ಜಯಂತ್ ಕಾಯ್ಕಿಣಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ಇವತ್ತು ಜಯಂತ್ ಕಾಯ್ಕಿಣಿ ಅವರ ಹುಟ್ಟುಹಬ್ಬ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಜಯಂತ್ ಕಾಯ್ಕಿಣಿ ಕತೆಗಳು. ಲೇಖಕರು ಜಯಂತ್ ಕಾಯ್ಕಿಣಿ, ಪ್ರಕಾಶಕರು ಅಂಕಿತ ಪುಸ್ತಕ. ಪುಟಗಳು ನಾನೂರು, ಬೆಲೆ ಮುನ್ನೂರ ಐವತ್ತು ರೂಪಾಯಿಗಳು. ಜಾನ್ರ ಕಥಾ ಸಂಕಲನ. ಇದು ಅವರ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಮೂರು ಕಥಾ ಸಂಕಲನಗಳ ಸಂಪುಟ. ಇದರಲ್ಲಿ ಒಂದಕ್ಕಿಂತ ಒಂದು ಸಖತ್ತಾಗಿರೋ ಕಥೆಗಳಿವೆ. ನಾವೆಲ್ಲ ಜಯಂತ್ ಕಾಯ್ಕಿಣಿ ಅವರ ಹಾಡು ಕೇಳಿದೀವಿ, ತುಂಬಾ ಮನಮುಟ್ಟ ಹಾಗೆ ಬರೀತಾರೆ. ಹಾಗೆ ಅವರ ಕತೆ ಕೂಡ. ಈ ಪುಸ್ತಕದಲ್ಲಿರೋ ಎಲ್ಲ ಕತೆಗಳು ನಮ್ಮನ್ನ ಕಾಡತ್ತೆ. ಅವ್ರ ಕೈಯಲ್ಲಿ ಒಂದ್ ಜಾದು ಇದೆ ಅನ್ನೋದು ಮಾತ್ರ ಸುಳ್ಳಲ್ಲ. ಈ ಪುಸ್ತಕದಲ್ಲಿ ತೆರೆದಷ್ಟೇ ಬಾಗಿಲು, ದಗಡು ಪರಮನ ಅಶ್ವಮೇಧ, ಅಮೃತ ಬಳ್ಳಿ ಕಷಾಯ ಈ ಮೂರು ಕಥಾ ಸಂಕಲನಗಳು ಇವೆ. ತೆರೆದಷ್ಟೇ ಬಾಗಿಲು ಈ ಸಂಕಲನದಲ್ಲಿ ಮಾನವನ ಸಂಬಂಧದ ಸಣ್ಣ ಎಳೆಗಳ ಬಗ್ಗೆ ಕಥೆಗಳು ಇವೆ. ನಾವು ಬೇರೆಯವ್ರ ಜೊತೆ ಎಷ್ಟು ಫ್ರೀಯಾಗಿರ್ತೀವಿ, ನಾವು ನಮ್ಮ ಬಗ್ಗೆ ಎಷ್ಟು ಓಪನ್ ಆಗಿರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಸಂಬಂಧ ನಿರ್ಧಾರ ಆಗತ್ತೆ. ನಾವು ನಮ್ಮ ಮನಸ್ಸಿನ ಕದವನ್ನು ಮುಚ್ಚಿಬಿಟ್ರೆ ನಮ್ಮ ಸಂಬಂಧಗಳು ಕೊನೆ ಆಗ್ತವೆ ಅನ್ನೋದು ಈ ಪುಸ್ತಕ ನಮ್ಗೆ ತಿಳಿಸ್ಕೊಡುತ್ತೆ. ಅಮೃತ ಬಳ್ಳಿ ಕಷಾಯ ಈ ಪುಸ್ತಕದಲ್ಲಿ ಮನುಷ್ಯ ತನ್ನ ಸ್ವಾರ್ಥವನ್ನು ಬಿಟ್ಟು ಬೇರೆಯವರಿಗೆ ಹೇಗೆ ಸಹಾಯ ಮಾಡಬಹುದು ಇದ್ರ ಬಗ್ಗೆ ತಿಳಿಸ್ಕೊಡುತ್ತೆ. ದಗಡು ಪರಮನ ಅಶ್ವಮೇಧ ಈ ಪುಸ್ತಕದಲ್ಲಿ ನಾವು ಏನೋ ಮಾಡಕ್ ಹೋದಾಗ ಅದರಿಂದ ಬೇರೆಯವರಿಗೆ ಒಳ್ಳೇದೋ ಕೆಟ್ಟದೋ ಏನೋ ಒಂದಾಗತ್ತೆ, ಇದ್ರ ಬಗ್ಗೆ ಈ ಪುಸ್ತಕ ತಿಳಿಸುತ್ತೆ. ಈ ಪುಸ್ತಕದಲ್ಲಿ ಸುಮಾರು ಮೂವತ್ತೊಂದು ಸಣ್ಣ ಕಥೆಗಳಿವೆ. ಒಂದೇ ಎಪಿಸೋಡಲ್ಲಿ ಅಷ್ಟು ಕಥೆಗಳ ಬಗ್ಗೆ ಹೇಳಕ್ಕಾಗಲ್ಲ. ಆದ್ರಿಂದ ಇವತ್ತು ನಾವು ಮಾತಾಡ್ತಾ ಇರೋದು ತೆರೆದಷ್ಟೇ ಬಾಗಿಲು ಮತ್ತು ದಗಡು ಪರಮನ ಅಶ್ವಮೇಧದ ಬಗ್ಗೆ. ತೆರೆದಷ್ಟೇ ಬಾಗಿಲು ಈ ಕತೆ ತಂದೆ ದಿನುಬ ಮತ್ತು ಮಗ ಸಂಜೀವನ ನಡುವೆ ನಡೆದಂತ ಕಥೆಯಾಗಿದೆ. ತನ್ನ ತಾಯಿಯ ಸಾವಿನ ನಂತರ ಹಲವಾರು ಸಂಗತಿಗಳನ್ನ ಮಗ ತಿಳ್ಕೊತಾ ಹೋಗ್ತಾನೆ. ತನ್ನ ತಂದೆಗೆ ಬೇರೆ ಮಹಿಳೆಯ ಜೊತೆ ಇದ್ದ ಸಂಬಂಧ, ತನ್ನ ತಾಯಿಯ ಸಾವಿಗೆ ಕಾರಣ ಇತ್ಯಾದಿ.
ಒಮ್ಮೆಯೂ ತನ್ನ ತಂದೆಯೊಡನೆ ಓಪನ್ ಕಾನ್ವರ್ಸೇಷನ್ ನಡೆಸದೇ ಇರೋ ಮಗ ತನ್ನ ತಂದೆ ಮನೆಯನ್ನ ಬಿಟ್ಟು ಹೋಗ್ತಾ ಇದ್ದಾನೆ ಅಂತ ಮೂರನೇವ್ರ ಮೂಲಕ ತಿಳ್ಕೊತಾನೆ. ಕಡೆಗೂ ಇವರಿಬ್ಬರ ನಡುವೆ ಕಾನ್ವರ್ಸೇಷನ್ ಆಯ್ತಾ? ಕತೆ ಹೇಗೆ ಮುಗಿಯುತ್ತೆ? ಪುಸ್ತಕನ ಓದಿ ನೀವೇ ತಿಳ್ಕೊಳ್ಳಿ. ಸೀರಿಯಸ್ಲಿ ಈ ಕತೆ ಎಷ್ಟು ಇಂಟೆನ್ಸ್ ಆಗಿದೆ ಅಂದ್ರೆ, ಈ ಕತೆ ಓದ್ ಮುಗಿಸಿದ್ಮೇಲೂ ತುಂಬಾ ದಿನ ಈ ಪಾತ್ರಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಇನ್ನು ದಗಡು ಪರಮನ ಅಶ್ವಮೇಧ. ಈ ಕಥೆಯಲ್ಲಿ ದಗಡುದು ಮದ್ವೆ ತಯಾರಿ ನಡೀತಾ ಇರುತ್ತೆ. ಕುದುರೆ ಮೇಲೆ ಕೂತ್ಕೊಂಡು ಅವನು ಮದ್ವೆ ಮಂಟಪಕ್ಕೆ ಹೋಗ್ತಿರ್ತಾನೆ. ಅಷ್ಟರಲ್ಲಿ ಸೈಲೆನ್ಸರ್ ಕಿತ್ತೋಗಿರೋ ಒಂದು ಬೈಕು ಕುದುರೆ ಪಕ್ಕ ಹೋಗುತ್ತೆ. ಆ ಸೌಂಡ್ಗೆ ಎದುರ್ಕೊಂಡು ಕುದುರೆ ಎದ್ನೋ ಬಿದ್ನೋ ಅಂತ ಓಡಕ್ ಸ್ಟಾರ್ಟ್ ಮಾಡುತ್ತೆ. ಹಾಗೆ ಓಡಿ ಓಡಿ ಮುಂಬೈ ರಸ್ತೆಯಲ್ಲೆಲ್ಲ ತಿರುಗಾಡಿ ಕಡೆಗೆ ಜುಹುಗೆ ತಂದು ನಿಲ್ಸುತ್ತೆ. ನೀವು ಅನ್ಕೋತೀರ ಮದ್ವೆ ದಿನ ಇಷ್ಟೆಲ್ಲ ಪಚಿತಿ ಆಯ್ತು ಅಂದ್ರೆ ದಗಡು ಬೇಜಾರ್ ಮಾಡ್ಕೋತಾನೆ ಅಂತ. ಆದ್ರೆ ಅವನಿಗೆ ಫ್ರೀಡಮ್ ಸಿಕ್ಕ ಅನುಭವ ಆಗತ್ತೆ. ಕೊನೆಗೂ ದಗಡು ಮದ್ವೆ ಆಯ್ತಾ? ಯಾರ ಜೊತೆ ಆಯ್ತು? ಕುದುರೆ ಓನರ್ ಕುದುರೆಗೆ ಏನ್ ಮಾಡ್ದ? ಇದನ್ನೆಲ್ಲ ನೀವು ಪುಸ್ತಕ ಓದೇ ತಿಳ್ಕೊಬೇಕು. ಈ ಕಥೆಗಳಿಂದ ಆಯ್ದ ಎರಡು ಪ್ಯಾರಾಗ್ರಾಫು ನಿಮ್ಗಾಗಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದ್ರೆ ಈಗಲೇ Subscribe ಆಗಿ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರ. ಪೇಟ ಕಳಚಿ ಬಿದ್ದ ದಗಡುನನ್ನು ಬಸ್ಸಿನಿಂದ ಜನ ವೀಕ್ಷಿಸಿದರು. ಹೆದ್ದಾರಿಯ ವಾಹನಗಳ ನಡುವೆ ಕುದುರೆ ಈಗ ನೆಗೆಯತೊಡಗಿತು. ಈ ಒಂದು ಹಂತದಲ್ಲೇ ದಗಡು ಈ ವ್ಯವಹಾರಿಕ ಜಗತ್ತಿನೊಡನೆ ತನ್ನ ಕಿಂಚಿತ್ತೂ ಕಾರ್ಯಕಾರಣ ಸಂಬಂಧ ಕಳೆದುಕೊಂಡು ವಿಲಕ್ಷಣ ಹಗುರತನವನ್ನು ಅನುಭವಿಸುತ್ತಾ ಕುದುರೆಯೊಡನೆ ಒಂದಾಗಿ ಹೋದ. ತನ್ನ ಮಿಲ್ಲಿನ ನೌಕರಿ, ಅಣ್ಣನ ದಾದಾಗಿರಿ, ಗೊರಟು ಹಲ್ಲಿನ ಮದುವಣಗಿತ್ತಿ, ತನ್ನ ಸುಡುಗಾಡು ದಿನಚರಿ ಎಲ್ಲವನ್ನೂ ಒಂದೇ ನೆಗೆತದಲ್ಲಿ ಒದ್ದಂತೆ ಅನಿಸಿ ಗಟ್ಟಿಯಾಗಿ ಕುದುರೆಯ ಕತ್ತನ್ನು ಅವಚಿಕೊಂಡ. ಒಂದು ಕ್ಷಣದಲ್ಲಿ ತಾನೇ ಶಿವಾಜಿಯಾಗಿ ರಾಯಗಡ ಕೋಟೆಯನ್ನು ಹತ್ತುತ್ತಿರುವಂತೆಯೂ ಅವನಿಗೆ ಭ್ರಮೆಯಾಯಿತು. ಕುದುರೆ ರಭಸದಿಂದ ಹೆದ್ದಾರಿಗುಂಟ ಓಡುತ್ತಿತ್ತು. ಅಕ್ಟಾಯ್ ನಾಕೆಯನ್ನು ದಾಟಿ ಸಿಗ್ನಲುಗಳನ್ನು ಹಾರಿಸಿ ಕೇವಲ ತನಗೆ ಗೊತ್ತಿದ್ದಂತಿರುವ ಗುರಿಯ ಕಡೆಗೆ. ಎರಡನೇ ಪ್ಯಾರಾಗ್ರಾಫ್. ಮೊದಲು ಊಟ ಮಾಡಿಯೇ ಹೋಗುತ್ತೇನೆ ಎಂದಿದ್ದನಂತೆ. ಗೊಂದಲದಲ್ಲಿ ಅದನ್ನು ಮರೆತು ಹೊರಟು ಬಂದು ಬಿಟ್ಟೆ. ನಾನು ಬಂದೆ ಬಂದಾಗ ದಿನುಮ ಆ ಸುಭಾಸ ನೋಡು, ಕೆಲಸಕ್ಕೆ ಹೇಗೆ ನಿಷ್ಠೆ ತೋರಿಸ್ತಾನೆ, ನಿನ್ನ ಅಪ್ರೆಂಟಿಸ್ಶಿಪ್ ಮುಗಿಯಲಿಕ್ಕೆ ಬಂತು, ಬೇರೆ ಪ್ರಯತ್ನದ ಲಕ್ಷಣವೇ ಇಲ್ಲ ನಿಂದು ಎಂದು ಮುಗಿಬಿದ್ದ. ಇದಕ್ಕೆ ಈ ವೇಳೆ ಬಿಟ್ಟರೆ ಬೇರೆ ಅವಕಾಶವೇ ಇಲ್ಲ ಎನ್ನುವ ಅವಸರ ಅವನ ಸರಣಿಗಿತ್ತು. ಅವನ ಎಂತೆಂಥ ನೋವುಗಳಿಗೂ ಇಂಥ ಸಿಟ್ಟು ಬಾಯಾಗಬಹುದೆಂದು ಹಾಗೆ ಸುಮ್ಮನೆ ಉಳಿದೆ. ನಡುರಾತ್ರಿ ಎದ್ದಾಗ ಕೋಣೆಯ ಬಲಗಡೆಯ ಕಿಟಕಿಯ ಬಳಿ ಒಂದು ಆಕೃತಿ ನಿಂತಂತೆ ತೋರಿತು. ಅಲುಗಾಡದೆ ಕಣ್ತೆರೆದು ನಿಟ್ಟಿಸಿದೆ. ದಿನುಮ ನಿದ್ದೆಗೆಡಿಸುವ ತನಕ ಅವನನ್ನು ಕಾಡುತ್ತಿರುವುದು ಏನು? ಕಾಡುವಷ್ಟರ ಮಟ್ಟಿಗಾದರೂ ನಿಜವಾಗಿರುವ ಆ ಸಂಗತಿಯನ್ನು ಮಾತಿನ ಮೂಲಕ ಹೇಗೆ ಭರಿಸಲಿ ನಾನು? ನಿದ್ದೆ ಬೀಳಲಿಲ್ಲ ನನಗೆ. ನೀವೇನಾದ್ರೂ ಈ ಪುಸ್ತಕ ಓದಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.